ಸಿ ಇವಾಗ ನಿಮಗೆಲ್ಲ ಗೊತ್ತಿದೆ, ನಮಗೆ ಇವಾಗ ಆಲ್ರೆಡಿ ನಾವು ಇದು ನಮ್ಮ ನೇರಳೆ ಮಾರ್ಗ ಅಥವಾ ಹಸಿರು ಮಾರ್ಗದಲ್ಲಿ ಒಟ್ಟು ನಮ್ಮ ಹತ್ರ ಇರೋದು ಐವತ್ತೇಳು ಟ್ರೈನ್ ಸೆಟ್. ಈ ಐವತ್ತೇಳು ಟ್ರೈನ್ ಸೆಟ್ಗಳಲ್ಲಿ ನಾವು ಸುಮಾರು ಪೀಕ್ ಅವರಲ್ಲಿ ಐವತ್ತೈದರಷ್ಟು ಟ್ರೈನ್ ಸೆಟ್ನ ನಾವು ಉಪಯೋಗಿಸ್ತಾ ಇದ್ದೀವಿ. ಇವಾಗ ನೀವು ಪೀಕ್ ಅವರ್, ಬೆಳಗ್ಗೆ ಪೀಕ್ ಅವರು ಅಥವಾ ಈವ್ನಿಂಗ್ ಪೀಕ್ ಅವರ್ ಅಂತ ನಾವು ಏನು ಮಾಡಿದ್ದೀವಿ, ಆ ಸಮಯದಲ್ಲಿ ನಾವು ಕೂಡ ಇದನ್ನು ಒಂಥರ ಶಾರ್ಟ್ ಲೂಪ್ ಥರದ್ದು ಆಪ್ರೇಟ್ ಮಾಡ್ತೀವಿ. ಆದರೆ ಜನರ ದಟ್ಟಣೆಯನ್ನು ಅವ್ರಿಗೆ ಅದ ಆಗ್ತಿರೋ ಅನಾನುಕೂಲನ ಕಡಿಮೆ ಮಾಡೋಕ್ಕೋಸ್ಕರ ಅಂತಲೇ ಈ ಶಾರ್ಟ್ ಲೂಪ್ಸು ಮಾಡ್ತೀವಿ. ಅಂದರೆ ಎಲ್ಲ ಟ್ರೈನು ವೈಟ್ ಫೀಲ್ಡಿಂದ ಚಲ್ಲಘಟ್ಟ ಹೋಗೋದಿಲ್ಲ. ಓಕೆ, ಒಂದಷ್ಟು ಟ್ರೈನು ಕೆಂಪೇಗೌಡದಿಂದ ವಾಪಸ್ ಬರುತ್ತೆ. ಆಮೇಲೆ I T P ಎಲ್ಲು ಇಲ್ಲ ಇದು ಮಾಧವ ಮಹದೇವಪುರದಿಂದ ವಾಪಸ್ ಬರುತ್ತೆ. ಈ ಥರ ಶಾರ್ಟ್ ಲೂಪ್ ಆಪ್ರೇಷನ್ಸು ಕೂಡ ಆಗುತ್ತೆ. ಯಾಕಂದರೆ ಮುಂದೆ ಹೋಗುವಂಥ ಇದು ದಟ್ಟಣೆ ಏನಿದೆ, ದಟ್ಟಣೆ ಇರುವಂಥ ಜಾಗಗಳಲ್ಲಿ ಪ್ಲಸ್ ಹೈ ಫುಟ್ಫಾಲ್ಸ್ ಇರುವಂಥ ಸ್ಟೇಷನ್ಗಳಲ್ಲಿ ನಾವು ಈ ಶಾರ್ಟ್ ಲೂಪ್ ಆಪ್ರೇಷನ್ ಮಾಡಿ ಆದಷ್ಟು ಬೇಗನೆ ಜನರಿಗೆ ಅನಾನುಕೂಲ ಕಡಿಮೆ ಮಾಡೋದಕ್ಕೋಸ್ಕರ ಈ ಶಾರ್ಟ್ ಲೂಪ್ ಆಪ್ರೇಷನ್ಸು ಕೂಡ ಮಾಡ್ತಾಯಿದ್ದೀವಿ. ಇವಾಗ ನಾವು ಇವಾಗ ನಾವು ನೋಡ್ದಂಗೆ ಇವಾಗ ಈ ತಮ್ಮ ಈಸ್ಟ್ ವೆಸ್ಟ್ ಲೈನ್ ಫುಲ್ ಆದಮೇಲೆ ನಾವು ಜನರ ದಟ್ಟಣೆಗಳು ಕೂಡ ನೋಡ್ತಾ ಇದ್ದೀವಿ. ಅದ್ರ ಮೇಲೆ ಈ ಏನೋ ಈ ಶಾರ್ಟ್ ಲೂಪ್ ಆಪ್ರೇಷನ್ಸ್ ಏನಿದೆ ಅದು ಕೂಡ ಮಾಡ್ತಾಯಿದ್ದೀವಿ, ಆದಷ್ಟು ಜನರಿಗೆ ಅನಾನುಕೂಲ ಕಡಿಮೆ ಮಾಡೋದಕ್ಕೆ. ಪ್ಲಸ್ ಅದು ಇಲ್ದಲೇ ನಾವು ಕೂಡ ನಾವು ಈ ಪೀಕ್ ಅವರಲ್ಲಿ ಹೋಗಿ ನೋಡ್ತಾ ಇದ್ದೀವಿ. ಸೊ ಜನರಿಗೆ ಏನಾಗ್ತಾ ಇದೆ ಅಂದರೆ ಅವರಿಗೆ ಬೇಗನೆ ಇಳಿಬೇಕು, ಬೇಗನೆ ಹೋಗಬೇಕು ಅಂತ ಒಂದು ಆತುರದಲ್ಲಿ ಒಳಗಡೆ ಏನಿದೆ, ಒಳಗಡೆ ಇರುವಂಥ ಜಾಗಗಳಲ್ಲಿ ಸುಮಾರು ಜನರು ಹೋಗ್ತಾ ಇಲ್ಲ. ಎಲ್ಲರದು ಬರೀ ನಮ್ಮ ಡೋರ್ಸ್ ಏನಿದೆ ಆ ಜಾಗದಲ್ಲೇ ಎಲ್ಲರನ್ನೂ ತುಂಬ್ಕೊಳ್ಳೋ ಅಂಥದ್ದು ಪ್ರಯತ್ನ ಮಾಡ್ತಿದ್ದಾರೆ. ಸೊ ಹಾಗಾಗಿ ಒಂದಷ್ಟು ಜನರು ಕೂಡ ಒಳಗಡೆ ಹೋಗ್ಬೇಕಾಗಾದ್ರೆ, ಯಾಕಂದರೆ ಒಂದು ಮೂರು ನಾಲ್ಕು ಸ್ಟೇಷನ್ನು ಮುಂದೆ ಇಳಿಯೋರಂಥವ್ರು ಅಲ್ಲೇ ಇರ್ತಾರೆ, ಮುಂದಿನ ನಿಲ್ದಾಣದಲ್ಲಿ ಇಳಿಯೋರು ಅಲ್ಲೇ ಇರ್ತಾರೆ. ಸೊ ಹಾಗಾಗಿ ಆ ಜನರ ದಟ್ಟಣೆ ಅಲ್ಲಿ ಡೋರ್ ಓಪನ್ ಆದ ತಕ್ಷಣ ಜನರ ದಟ್ಟಣೆ ಸಿಕ್ಕಾಪಟ್ಟೆ ಕಾಣುತ್ತೆ. ಬಟ್ ಸ್ವಲ್ಪ ಒಳಗಡೆ ಹೋದರೆ ಇನ್ನೂ ಜನರು ಓಡಾಡ್ಬೋದು, ಇನ್ನೂ ಇನ್ನೂ ಅನಾನುಕೂಲತೆ ಕಡಿಮೆ ಮಾಡ್ಬೋದು.
ಸರ್, ಇನ್ನೂ ಹೆಚ್ಚಿನ ಟ್ರೈನ್ಗಳು ಏನಾದರೂ ವ್ಯವಸ್ಥೆ ಮಾಡ್ತಾರೆ ಸರ್ ಹೆಂಗೆ?
ಹೌದು, ಇವಾಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿದೆ, ನಾವು ನಮ್ಮದು ಇದು ನಾವು ಸಿ ಆರ್ ಆರ್ ಸಿಗೆ ಏನಿದೆ ಅದಕ್ಕೂ ಕೂಡ ನಾವು ಈ ಡಿ ಟಿ ಜಿ ಟ್ರೈನ್ಸ್ ಏನು ನಮಗೆ ಇವಾಗ ಹಸಿರು ಮಾರ್ಗ ಪ್ಲಸ್ ನಮ್ಮ ನೇರಳೆ ಮಾರ್ಗಕ್ಕೆ ಏನು ಬೇಕು ಅನ್ನೋದು ಅದು ಕೂಡ ಇನ್ನೊಂದಷ್ಟು ಟ್ರೈನ್ನ ನಾವು ಆಲ್ರೆಡಿ ಆರ್ಡ್ರ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಕೂಡ ಇವಾಗ ಬರೋಕ್ಕೆ ಶುರು ಆಗಬೇಕು. ಅದು ಬಂದಮೇಲೆ ಅದು ಕೂಡ ಟೆಸ್ಟಿಂಗ್ ಆದಮೇಲೆ ಇದನ್ನು ನಾವು ಕೂಡ ಈ ಲೈನ್ಗಳಲ್ಲಿ ಓಡಾಡೋಕ್ಕೆ ಬಿಡ್ತೀವಿ.
ಈಗ ಎಷ್ಟು ಪ್ರಸ್ತಾವನೆ ಕಳಿಸಿದೆ ಸರ್? ಎಷ್ಟು ಟ್ರೈನ್?
ಸುಮಾರು ಇನ್ನೊಂದು ಅಡಿಷ್ನಲ್ ಒಂದು ಇಪ್ಪತ್ತೊಂದು ಟ್ರೈನ್ ಸೆಟ್ ಬರಬೇಕಾಗತ್ತೆ.
ಹ್ಞೂ ಹ್ಞೂ ಆ ಒಂದು ಇಪ್ಪತ್ತೊಂದು ಟ್ರೈನ್ ಬಂದಮೇಲೆ ಇದು ಆಗ್ಬೋದು ಅಂತಾರೆ.
ಹೌದು.
ಓಕೆ ಸರ್, ಇದು ನಾಗಾವರ ಮತ್ತು ಇದು.